ಶ್ರೀಯುತ ಪ್ರಕಾಶ್ ಕುಂಪಲ ಇವರ ನೇತೃತ್ವದಲ್ಲಿ ಆದಿಶಕ್ತಿ ಕ್ರಿಕೆಟರ್ ರಿಜಿಸ್ಟರ್ಡ್ ಕುಂಪಲ ತೊಕ್ಕೊಟ್ಟು ಮೊಸರು ಕುಡಿಕೆ ಪ್ರಯುಕ್ತ ದ್ವಿತೀಯ ವರ್ಷದ Hulivesha ಹಾಗೂ ದೃಶ್ಯರೂಪಕ. ಇದೇ ಬರುವಂತಹ ಆಗಸ್ಟ್ ಹದಿನೈದರ ಶುಕ್ರವಾರ ಸಂಜೆ ಐದು ಗಂಟೆಗೆ ಸಾಂಪ್ರದಾಯಿಕ ಊದು ಹಾಕೋದ್ರ ಮುಖೇನ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಲಿದೆ. ಇನ್ನು ಕಾರ್ಯಕ್ರಮದಲ್ಲಿ ಚೇರ್ಮನ್ ನಜೀಮಾ ಇನ್ಸ್ಟಿಟ್ಯೂಟ್ ಬ್ಯಾಂಗ್ಳೂರು ಯುಟಿ ಜಲ್ಫಿಕರ್ ಆಲಿ ಅಹಮದ್, ಯುವ ನ್ಯಾಯವಾದಿ ಶ್ರೀ ರಿತೇಶ್ ಬಂಗೇರ ಹಾಗೂ ಆಸಿಫ್ ಬೈಕಾಡಿ ಇವರನ್ನ ಸನ್ಮಾನಿಸಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ Karnataka ರಾಜ್ಯ ವಿಧಾನಸಭಾ ಸಭಾಧ್ಯಕ್ಷರಾಗಿರುವಂತಹ ಯುಟಿ ಖಾದರ್, ಇನ್ನು Mangaluru ಇನ ಜಿಲ್ಲಾಧಿಕಾರಿಯಾಗಿರುವಂತಹ ಶ್ರೀ ದರ್ಶನ್ ಎಚ್ ವಿ ಐಎಎಸ್, ಇನ್ನು ಅನೇಕ ಅತಿಥಿಗಳು ಭಾಗವಹಿಸಲಿದ್ದಾರೆ. ಹಾಗೇನೆ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟ ಶರಣ್, ರೂಪೇಶ್ ಶೆಟ್ಟಿ, ವಿನೀತ್ ಕುಮಾರ್, ಚಲನಚಿತ್ರ ನಟಿ ರಂಜನಿ ರಾಘವನ್, ಸಂಜನಾ ಆನಂದ್, ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ರಮೋಲಾ, ಚಲನಚಿತ್ರ ನಟಿ ಸಮತಾ ಅಮೀನ್ ವಿಶೇಷ ಆಕರ್ಷಣೆಯಾಗಿ ಮಿಂಚಲಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ.